ಜೀರಿಗೆ ಪುಡಿ ಅಥವಾ ಜೀರಿಗೆ ನೀರು ಇದನ್ನು ಪ್ರತಿನಿತ್ಯ ಕುಡಿದ್ರೆ ನಮ್ಮ ದೇಹದಲ್ಲಿ ಏನೇನೆಲ್ಲ ಉಪಯೋಗಗಳಿವೆ ಅಂತ ನಾವು ಇವತ್ತು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನನ್ನ ವಿಡಿಯೋನ ಫಸ್ಟ್ ಟೈಮ್ ವಿಸಿಟ್ ಮಾಡಿ ನೋಡ್ತಾ ಇದ್ದರೆ ಸೊ ಈಗಲೇ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಇದು ಹೇಗೆ ಮಾಡೋ ವಿಧಾನ ಅಂತ ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. ಸೊ ಒಂದು ಬೌಲಿಗೆ ಜೀರಿಗೆನ ಹಾಕಿ ನೀರಿನಲ್ಲಿ ನೆನೆಸಿಡ್ಬೇಕಾಗತ್ತೆ. ಅದು 7ರಿಂದ 8 ಗಂಟೆ ಕಾಲ ಆಗಿರುತ್ತೆ. ಸೊ ಅಥವಾ ನೀವು ನೈಟ್ ಕೂಡ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕಾಗತ್ತೆ. ಸೊ ಖಾಲಿ ಹೊಟ್ಟೆನಲ್ಲಿ ಏನಕ್ಕೆ ಕುಡಿಬೇಕಪ್ಪ ಅಂದರೆ, ಹೊಟ್ಟೆನಲ್ಲಿ ಏನಾದರೂ ಉಬ್ಬರ ಇದ್ದರೆ, ಹಾಗೆ ಮಲಬದ್ಧತೆ ಸಮಸ್ಯೆ ಏನಾದರೂ ಇದ್ದಲ್ಲಿ ಈ ಜೀರಿಗೆ ನೀರು ಕುಡಿಯೋದ್ರಿಂದ ಅದು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದೇನೆಂದರೆ, ಅನಗತ್ಯ ಕೊಬ್ಬನ್ನು ಕರಗಿಸ್ತಾ ಹಾಗೆ ತೂಕನ ನಿಯಂತ್ರಣಕ್ಕೆ ತರುತ್ತೆ. ಮತ್ತು ವೆಯ್ಟ್ ಏನಾದರೂ ಇನ್ಕ್ರೀಸ್ ಆಗಿದ್ರೆ ಅದನ್ನು ಡಿಕ್ರೀಸ್ ಮಾಡಲು ತುಂಬಾ ಹೆಲ್ಪ್ ಮಾಡುತ್ತೆ ಇದು. ಸೊ ಇನ್ನೊಂದು ನೋಡೋದಾದರೆ ನಿಂಬೆಹಣ್ಣಿನ ಜೊತೆ ಜೀರಿಗೆ ನೀರು. ಹೌದು, ನಿಂಬೆಹಣ್ಣಲ್ಲಿ ವಿಟಮಿನ್ ಸಿ ಇರೋದ್ರಿಂದ ದೇಹದ ಕೊಬ್ಬನ್ನು ಕರಗಿಸ್ತಾ ತೂಕನ ನಿಯಂತ್ರಣಕ್ಕೆ ಇಟ್ಕೊಳ್ಳೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಈಗಾಗಲೇ ಹೇಳಿರೋ ಹಾಗೆ ನೆನೆಸಿದ್ದ ಜೀರಿಗೆಗೆ ಹಾಫ್ ಲೆಮನ್ ಹಾಕಿ ಹಿಂಡಿ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇನ್ನೊಂದೇನೆಂದರೆ, ಬಾಡಿನಲ್ಲಿ ತುಂಬಾ ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ಕಿಂದ ತುಂಬ ಜನ ಬಳಲ್ತಿರ್ತಾರೆ. ಅಂಥವ್ರಿಗೆ ಈ ಜೀರಿಗೆನೇ ರಾಮಬಾಣನೇ ಅಂತಲೇ ಹೇಳ್ಬೋದು. ಹಾಗೆ ರಕ್ತಹೀನತೆಯಿಂದ ಬಳಲ್ತಿರ್ತಾರೆ, ಅಂಥವ್ರಿಗೂ ಇದನ್ನು ಕುಡಿಸ್ಬೋದು. ಈ ಜೀರಿಗೆ ನೀರು ಇಮ್ಯುನಿಟಿನ ಜಾಸ್ತಿ ಮಾಡಿ ಕ್ಯಾನ್ಸರ್ ರಿಸ್ಕ್ನ ಕಡಿಮೆ ಮಾಡುತ್ತೆ. ಹಾಗೆ ಹೃದಯ ಸಂಬಂಧಿತ ಆರೋಗ್ಯ ಆ್ಯಂಡ್ ಚರ್ಮದ ಆರೋಗ್ಯ ಎರಡನ್ನೂ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಈ ಜೀರಿಗೆನ ಬೇರೆ ರೂಪದಲ್ಲೂ ಮಾಡಿ ಕುಡಿಬೋದು ನಾವು. ಅದು ಹೇಗಪ್ಪ ಅಂದರೆ, ಒಂದು ಪ್ಯಾನ್ಗೆ 2 ಸ್ಪೂನ್ ಜೀರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಕುದಿ ಬಂದ ನಂತರ ಅದಕ್ಕೆ ಸ್ವಲ್ಪ ಉಪ್ಪು ಅಥವಾ ಹಾಲು ಅಥವಾ ಬೆಣ್ಣೆ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಹಾಕಿ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಇನ್ನೂ ತುಂಬ ಲಾಭನ ನೋಡ್ಬೋದು ನಾವು. ಇನ್ನೂ ಸುಲಭವಾಗಿ ಹೇಳಬೇಕಂದ್ರೆ, ಒಂದು ಪ್ಯಾನ್ಗೆ ಕಾಲು ಕಪ್ಪಷ್ಟು ಆಗೋ ಜೀರಿಗೆನ ಹುರಿದು ಆರಿದ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡಬೇಕಾಗುತ್ತೆ. ಗ್ರೈಂಡ್ ಮಾಡಿದ ಪೌಡರ್ಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಅದನ್ನು ಅನ್ನಕ್ಕೆ ಹಾಕಿ ಸ್ವಲ್ಪ ತುಪ್ಪನ ಹಾಕಿ ಕಲಸಿ ತಿನ್ನೋದ್ರಿಂದ ಇನ್ನೂ ತುಂಬಾ ಉಪಯುಕ್ತ ಆಗುತ್ತೆ ಇದು. ಸೊ ನೋಡಿದ್ರಲ್ಲ ಜೀರಿಗೆಯಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ. ಸೊ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thanks for watching.